ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾ.ಬಿ.ಆರ್ ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ವಾಣದ ದಿನದ ನಿಮಿತ್ತ ಇಡೀ ದೇಶವೇ ಪೂಜೆ ಸಲ್ಲಿಸುತ್ತಿದ್ದು, ಆದರೆ ಧನ್ನೂರ್ಕೆ ವಾಡಿಯ ಅಂಚೆ ಇಲಾಖೆಯಲ್ಲಿ ಪೂಜೆ ಸಲ್ಲಿಸದೆ ದರ್ಪ ತೋರಿದ್ದಾರೆ. ಕೇಳಿದ್ರೆ ನನಗೆ ಏನು ಗೊತ್ತಿಲ್ಲ, ಪೂಜೆ ಮಾಡಬೇಕೆಂದು ಮೇಲಾಧಿಕಾರಿಗಳಿಂದ ಯಾವುದೇ ಆಜ್ಞೆ ಬಂದಿಲ್ಲ, ಹೀಗಾಗಿ ನಾವು ಪೂಜೆ ಮಾಡಿಲ್ಲ ಎಂದು ಉತ್ತರ ಕೊಡ್ತಿದ್ದಾರೆ. ಕೂಡಲೇ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಡಿಎಸ್ಎಸ್ ಹುಲ್ಸೂರು ತಾಲೂಕು ಅಧ್ಯಕ್ಷ ದೇವಾನಂದ್ ತೊಳೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಜೈ ಭೀಮ್. ಇವತ್ತಿನ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ ಪರಿನಿರ್ವಾಣ ದಿನದ ಅಂಗವಾಗಿ ಎಲ್ಲ ಇಡೀ ನಮ್ಮ ವಿಶ್ವದ ತುಂಬ, ಭಾರತ ದೇಶದ ತುಂಬ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ಎಲ್ಲರೂ ಗೌರವ ನಮನಗಳನ್ನು ಸಲ್ಲಿಸ್ತಾರೆ, ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ಅಂಥದ್ರಲ್ಲಿ ಬೀದರ್ ಜಿಲ್ಲೆಯ ಹುಲ್ಸೂರು ತಾಲೂಕಿನ Basavakalyan ತಾಲೂಕಿನ ಧನ್ನೂರ್ ಕೆ ವಾಡಿ ಎಂಬ ಗ್ರಾಮದಲ್ಲಿ ಪೋಸ್ಟ್ ಆಫೀಸ್ನಲ್ಲಿ ಪೋಸ್ಟ್ಮ್ಯಾನ್ ಏನು ಹೇಳ್ತಾರೆ, ವೀರಭದ್ರಯ್ಯ ಸ್ವಾಮಿ ಅನ್ನೋ ಪೋಸ್ಟ್ಮ್ಯಾನ್ ಏನು ಹೇಳ್ತಾರೆ, ನಾವು ಸಾರ್ವಜನಿಕ ವಿಷಯಕ್ಕಾಗಿ ಕೇಳೋಕೆ ಹೋದಾಗ ಇವತ್ತಿನ ದಿನ ಏನದ ಅಂತ ನನಗೆ ಗೊತ್ತಿಲ್ಲ, ನನಗೆ ಮ್ಯಾಗಿಂದ ಆರ್ಡರ್ ಬಂದಿಲ್ಲ, ನಾವು ಬಾಬಾ ಸಾಹೇಬರ ಭಾವಚಿತ್ರ ಪೂಜೆ ಮಾಡಲ್ಲ ಅಂತ ಇಂಥ ಅವಹೇಳನಕಾರಿ ಏನಂದ ಮಾತಂತಂದ್ರೆ ಹೇಳ್ಯಾರ. ಅಂಥವ್ರ ವಿರುದ್ಧ ಮೇಲಾಧಿಕಾರಿಗಳು, ಅವರು ಏನು ಮೇಲಾಧಿಕಾರಿಗಳು ಇರ್ತಾರ ಅವ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾನು DSS taluka ಸಂಚಾಲಕನಾಗಿ ದೇವಾನಂದ್ ತೋಳೆ ಮಾತಾಡ್ತಾ ಇದ್ದೀನಿ. ಅವರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ ವಿನಂತಿ ಮಾಡ್ತೀನಿ.